ಈ ಕಲಾರಂಗಕ್ಕೆ ಏನಾಗಿದೆ ಅಂದರೆ ನಮ್ಮ ಕೆಲಸದ ಬಾಹುಳ್ಯ ತುಂಬ ದೊಡ್ಡದಿದೆ. ಅದು ನಿಮ್ಗೆ ಗೊತ್ತಿದೆ, 4 ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ಇದು ವಿದ್ಯಾಪೋಷಕಂತೂ ಒಂದು ಹೊರಗಿನದ್ದು. ಈಗ ಇದೇ ನಮ್ಮನ್ನು ಇಡೀ ಆಕ್ರಮಿಸ್ತಾ ಇದೆ. 50% ಎನರ್ಜಿ ಇದಕ್ಕೆ ಹೋಗ್ತಾ ಇದೆ. ತುಂಬ ಮೈನ್ಯೂಟ್ ಕೆಲಸ ಮಾಡಲಿಕ್ಕೆ ನಮ್ಗೆ ಆಗೋದಿಲ್ಲ. ನಾವು ಪ್ರತಿಜ್ಞೆ ತಗೊಂಡಿದ್ದೇವೆ, ಮತ್ತೆ ಮಕ್ಕಳಿಗೆ ಬಿಟ್ಟಿದ್ದೇವೆ. ತುಂಬ ಮಕ್ಕಳು ಸದಾ ನೆನಪಿಟ್ಕೊಳ್ಳುವಂಥವ್ರು. ಹಾಗೆ ಒಂದು 90% ಮಕ್ಕಳು ಇಲ್ಲ, ಅವರ ಬಗ್ಗೆ ನಾವು ಅದರ ಬಗ್ಗೆ ಅಲ್ಲ, ಈ 10% ಬಗ್ಗೆ ಮಾತ್ರ ಸದಾ ಯೋಚಿಸುವವರು. ಈಗ ನಾಡ್ದು ಒಬ್ಬ ಗೆಸ್ಟಾಗಿ ಬರ್ತಾ ಇದ್ದಾರೆ, ಡಾಕ್ಟರ್ ರಂಜಿತ್ ಕುಮಾರ್ ಹೇಳಿ. ಈಗ ಬ್ರಹ್ಮಾವರದ ಪ್ರಣವ ಆಸ್ಪತ್ರೆಯಲ್ಲಿ ಅವನು ಆರ್ಥೋ ಸರ್ಜನ್. ಇಲ್ಲಿಯೇ ವಿದ್ಯಾಪೋಷಕಿನ PUCಯಿಂದ ಸ್ಕಾಲರ್ಶಿಪ್ ಪಡೆದು ಈಗ ಈ ಎತ್ತರಕ್ಕೆ ಹೋಗಿದ್ದಾನೆ. ಎಷ್ಟೋ ಮಂದಿ ಈಗ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇಂಜಿನಿಯರ್ ಆಗಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ಮೆಡಿಕಲ್ ಈಗ MBBS ಆಗಿ ಮೊನ್ನೆ ಈಗ ಒಬ್ಬಳು ಹುಡುಗಿ ನಾಗಶ್ರೀ ಹೇಳಿ ಅವಳಿಗೆ MS seat ಆಯಿತು. ಬೇರೆ ಬೇರೆ ಫೀಲ್ಡಲ್ಲಿ ದೊಡ್ಡ ಹುದ್ದೆಯಲ್ಲಿರುವಂಥ ವಿದ್ಯಾರ್ಥಿಗಳಿದ್ದಾರೆ. ನಮ್ಮದು ಲೆಕ್ಚರ್ಸ್, ಎಷ್ಟೋ ಮಂದಿ ಲೆಕ್ಚರ್ಸ್ ಆಗಿದ್ದಾರೆ. ಅದು ತುಂಬ ಖುಷಿ
ಸರ್. ಅಂದರೆ ಸರ್, ಒಂದು 20 ವರ್ಷ 6,000 ಮಕ್ಕಳೊಂದು ಒಂದು ಜನ್ರೇಷನ್ನನ್ನೇ ಒಂದು ನೀವು ಬೆಳೆಸಿದ ರೀತಿ ಅಲ್ವಾ ಸರ್?
ಖಂಡಿತಕ್ಕೂ ಖಂಡಿತಕ್ಕೂ. ಇದೊಂದು ನಮಗೆ ಹೇಳಿದಲ್ಲ, ನಮಗೆ ಇದೊಂದು ಮುಖ್ಯವಾಗಿ ಕಾರ್ಯಕರ್ತರಿಗೆ ತುಂಬ ಖುಷಿಯ ಕೆಲಸ. ಮತ್ತು ಯಾವುದೇ ಸಂಸ್ಥೆ ಹೆಚ್ಚು ಸುದೃಢ ಆಗೋದು ಯಾವಾಗ ಹೇಳಿದರೆ ಕಾರ್ಯಕರ್ತರು ಹೆಚ್ಚು ಕೆಲಸ ಮಾಡಿದಾಗ. ಒಂದು ಮನೆಯು ಕೂಡ ಹಾಗೆ, ಮನೆಯಲ್ಲಿ ಸದಸ್ಯರು ಮನೆಯನ್ನು ಹೆಚ್ಚು ಕೆಲಸ ಮಾಡಿದರೆ ಅದು ಮನೆ ನನ್ನದು ಅನ್ನಿಸ್ತದೆ. ಕಾರ್ಯಕರ್ತರು ಹೆಚ್ಚು ಕೆಲಸ ಮಾಡಿದರೆ ಈ ಸಂಸ್ಥೆ ನನ್ನದು ಅನ್ನಿಸ್ತದೆ. ವಿದ್ಯಾಪೋಷಕಿನ ದೊಡ್ಡ ಕೆಲಸ ಹೇಳಿದರೆ ಮನೆ ಭೇಟಿದೆ ಅಲ್ಲ, ಮನೆಗೆ ಭೇಟಿ ದೊಡ್ಡ ಸಾಹಸ. ಬೆಳಿಗ್ಗೆ ಕೆಲವೊಮ್ಮೆ 7 ಗಂಟೆ ಹೊರಟ್ರೆ ರಾತ್ರಿ ಬರುವಾಗ 8-9 ಗಂಟೆ ಆಗೋದಿದೆ.
ನಾನು ಹಿಂದೊಮ್ಮೆ ನಿಮ್ಮ ಅಧ್ಯಕ್ಷರು ಕೂಡ ಹೋಗಿದ್ದ ಒಂದು ವಿಡಿಯೋವನ್ನು ನೋಡಿ ನಾವು ಉಡುಪಿ ಕನ್ನಡದಲ್ಲಿ ಹಾಕಿದ್ವಿ ಕೂಡ. ರಸ್ತೆ ಹೇಗಿಲ್ಲ ಅಥವಾ ಯಾವ ಯಾವ ಹಳ್ಳಿ ಎಲ್ಲೆಲ್ಲೆಲ್ಲ ಕಾಡು ಇವುಗಳಿಗೆಲ್ಲ ಹೋಗಿ ಬರೋದು ಅಂದ್ರೆ
ಕೆಲವು ದಿಕ್ಕಿನಲ್ಲಿ ಮಧ್ಯಾಹ್ನ ಊಟ ಇಲ್ಲ. ನಮ್ಮಲ್ಲಿ ಕೆಲವರು ಶುಗರ್ನವರಿದ್ದಾರೆ, ಊಟ ಬಿಟ್ಟರು ಅವರು ಕೆಲಸವನ್ನು ಮಾತ್ರ ಬಿಡುವುದಿಲ್ಲ. ಹಾಗೆ ಮಾಡಿದಾಗ ಅವರಿಗೆ ಒಂದು ಭಾವನಾತ್ಮಕವಾದಂತಹ ಸಂಬಂಧ ಇದರಿಂದ ಇಲ್ಲಿ ಏರ್ಪಟ್ಟಿದೆ. ಸೊ ಆದ್ದರಿಂದ ಇಷ್ಟು ಮಂದಿ, 40 ಮಂದಿ ಈ ಸಂಸ್ಥೆಯನ್ನು ಅಷ್ಟು ಹಚ್ಚಿಕೊಂಡಿದ್ದಾರೆ, ಪ್ರೀತಿಸಿದ್ದಾರೆ. ಮತ್ತು ಈ ಮನೆ ಭೇಟಿಗಾಗಿ ಕಾಯುವವರಿದ್ದಾರೆ, ಆ ದಿವಸ ಯಾವಾಗ ಬರ್ತದೆ. ಮತ್ತು ಮುಖ್ಯವಾಗಿ ನಮ್ಮ ಈಗ 40 ಜನರಿಗೆ ನಮ್ಮ ಇಡೀ ಉಡುಪಿ ಜಿಲ್ಲೆಯ ಒಂದು ಪರಿಸರದ ಪರಿಚಯ ಇದೆ. ಇಲ್ಲಿ ಪಶ್ಚಿಮ ಘಟ್ಟಗಳನ್ನೆಲ್ಲ ನೋಡಿದ್ದೇವೆ ನಾವು. ಈ ಬದಿ ಕಾರ್ಕಳ, ಹೆಬ್ರಿ, ಮುದ್ರಾಡಿಯಿಂದ ಹಿಡಿದು ಆ ಬದಿಯಲ್ಲಿ ಅರೆ ಶಿರೂರು, ಮೊನ್ನೆ ಶಿರೂರಿನ ತುತ್ತ ತುದಿಗೆ ಹೋಗಿದೆ, ಪಶ್ಚಿಮ ಘಟ್ಟಗಳೆಲ್ಲ ಕಾಣ್ತಾ ಇದ್ದು ಅದು ಒಂದು ಖುಷಿಯ ಅನುಭವ. ಈ ಬದಿಯಲ್ಲಿ ಮಾಳ, ಆಮೇಲೆ ಮೊನ್ನೆ ಇದು ಎಂಥದ್ದು ಈದು ಗ್ರಾಮ, ಕಾರ್ಕಳದ ತುತ್ತದು ಎಲ್ಲ ಮನೆ ಕಟ್ಟಿಸಿಕೊಟ್ಟಿದ್ದೇವೆ. ಹಾಗೆ ಇಲ್ಲಿ ಕರಾವಳಿ ಭಾಗ, ಇದೆಲ್ಲ ಒಂದು ಕಾರ್ಯಕರ್ತರಿಗೆ ತುಂಬ ಖುಷಿಯ ಸಂತಸದ ಕ್ಷಣ. 20 ವರ್ಷ ನಮಗೆ ಹೋದದ್ದೇ ಗೊತ್ತಿಲ್ಲ. ನಾಡ್ದಿನ ದಿನ ಒಂದು ಅಪೂರ್ವ ದಿನ. ಯಾಕೆಂದರೆ ಇಷ್ಟರವರೆಗೆ 1 ಕೋಟಿಯ ಒಳಗೆ ನಾವು ಹಣ ಕೊಡ್ತಾ ಇದ್ದದ್ದು. ಈಗ ನಾಡ್ದು 1 ಕೋಟಿ 15 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತೇವೆ. ಮತ್ತು ಈ ಸಂದರ್ಭದಲ್ಲಿ ದಾನಿಗಳನ್ನು ನಾನು ಮರೀಲೇಬಾರ್ದು. ನೀವು ಸಮಾಜ ಹಾಳಾಯಿತು ಅಂತ ನಾವೆಲ್ಲ ಹೇಳ್ತೇವಲ್ವ, ಖಂಡಿತಕ್ಕೂ ಇಲ್ಲ. ದಾನಿಗಳು ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ ಹೇಳಿದರೆ ಕೆಲವರ ಹೆಸರು ಹೇಳಲಿಕ್ಕಿಲ್ಲ ನಾವು. ಕಂಡೀಷನ್, ಮುರಳಿ ನನ್ನ ಹೆಸರು ಹೇಳಬಾರ್ದು ಹೇಳಿ, ಅಷ್ಟು ಸಜ್ಜನ ದಾನಿಗಳು ನಮ್ಮಲ್ಲಿದ್ದಾರೆ. ಅವರ ಎಷ್ಟೋ ಒಂದು ಫ್ಯಾಮಿಲಿ, ಅವ್ರ ಹೆಸರು ಹೇಳಲಿಕ್ಕಿಲ್ಲ ನಾನು. ಆ ಫ್ಯಾಮಿಲಿ ಮೂವರು ಸಹೋದರಿಯರ ಮಕ್ಕಳು, ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿಗೆ 16 ಲಕ್ಷ ರೂಪಾಯಿ ನಮ್ಮ ಅಕೌಂಟಿಗೆ ಬೀಳ್ತದೆ. 16 ಲಕ್ಷ ರೂಪಾಯಿ ಒಂದು 5-6 ಜನರದ್ದು. ನಾವು ಹೇಳುವುದು ಪ್ರತಿ ವರ್ಷ, ನಾನು ಹೇಳುವುದು ಬೇಡ. ಒಬ್ಬರು, ಅದು ಹೆಸರು ಹೇಳಲಿಕ್ಕಿಲ್ಲ, ಒಬ್ಬರು ತಿಂಗಳಿಗೆ, ಅದು ನನಗೆ ಇಲ್ಲಿ ಅಕೌಂಟಲ್ಲಿ ಹಣ ಇಲ್ಲ ಅಂತ ನಾನು ಯೋಚನೆ ಮಾಡಿದಾಗ ಸಾಕು, 50,000 ರೂಪಾಯಿ ವಿದ್ಯಾಪೋಷಕಿಗೆ, ಕಲಾರಂಗಕ್ಕೆ 25,000 ರೂಪಾಯಿ. ಮೊನ್ನೆ ಲೆಕ್ಕ ಹಾಕಿದೆ, ಒಂದು ವರ್ಷದಲ್ಲಿ ಅವರು ಹಾಕಿದ ಮೊತ್ತ ಎಷ್ಟು ಹೇಳಿ, 10,50,000 ರೂಪಾಯಿ ಒಬ್ಬ ನೀವು ನಂಬಲಿಕ್ಕಿಲ್ಲ, ಆ ವ್ಯಕ್ತಿಯನ್ನ ನಾನು, ಅವ್ರು ಹಣ ಹಣ ಹಾಕ್ತಾ ಇದ್ದದ್ದು ನೋಡಿದ್ದು ಒಂದು ವರ್ಷದ ಬಳಿಕ.
ಒಂದು ವರ್ಷದಲ್ಲಿ. ಒಂದು ವರ್ಷದಲ್ಲಿ.
ಅದರ ಮೊದಲು ಹಣ ಹಾಕ್ತಾ ಇದ್ರು, ನಮ್ಮ ಅಕೌಂಟಿಗೆ ಹಣ ಬೀಳ್ತಾ ಇತ್ತು, ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ. ಒಂದು ದಿವಸ ಅಚಾನಕ್ ಕಚೇರಿಗೆ ಬಂದರು. ಅದು ಫಸ್ಟ್ ಟೈಮ್. ಅಂದರೆ ಎಷ್ಟು ಅವರು ಸಹೃದಯರು ನೋಡಿ. ಇದು ನಿಜವಾಗಿ ಕಲಾ ಸಂಸ್ಥೆ ಗಳಿಸಿದ ಪ್ರಶಸ್ತಿ ಯಾವುದು ಹೇಳಿದರೆ ಇದು. ದಾನಿಗಳಿಗೆ ಖುಷಿ ಆಯಿತು, ಅವರು ಕೇಳದೆ ಮತ್ತು ಕೊಡ್ತಾರೆ ಹೇಳಿದರೆ ಇದು ನಮ್ಮ ಪ್ರಾಮಾಣಿಕತೆಯ ಜೊತೆಗೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಎಲ್ಲ ಕೋಶಾಧಿಕಾರಿಗಳು. ಹಿಂದೆ ಮನೋಹರ್ ಇದ್ದರು, ಗೋಪಾಲಕೃಷ್ಣರಿದ್ದರು, ಮನೋಹರ್ ಆದರು, ಈಗ ಸದಾಶಿವರಾವ್ ಪೂರ್ಣಪ್ರಜ್ಞ ನಿವೃತ್ತ ಪ್ರಾಂಶುಪಾಲರು. ಇಷ್ಟು 3-4 ಕೋಟಿಯ ಎಲ್ಲ ಲೆಕ್ಕಪತ್ರವನ್ನು ಅವರು ಅಚ್ಚುಕಟ್ಟಾಗಿ, ಇವತ್ತಿನದ್ದು ನಮ್ಮದು ಅಷ್ಟು ಕ್ಲೀನ್ ಇದೆ, ಇವತ್ತಿನದು ಡೇ ಬುಕ್ ಆಗಿ ಆಯಿತು. ಅಷ್ಟು ಕೆಲಸವನ್ನು ಈಗ ಸದಾಶಿವರಾವ್ ಮಾಡ್ತಾ ಇದ್ದಾರೆ. ಇದೆಲ್ಲರೂ ಈಗ ಹಿರಿಯರಾದ ಎಸ್ ವಿ ಭಟ್ರು ಅವರು ನಮ್ಮ ಸೀನಿಯರ್ ಮೋಸ್ಟ್, ಈ ಸಂಸ್ಥೆಯೊಂದಿಗೆ 48 ವರ್ಷ ಸಂಪರ್ಕ ಇಟ್ಟವರು. ಅವರು ಕೂಡ ಮನೆ ಭೇಟಿ ಬರ್ತಾರೆ. ತನ್ನ ಅಸೌಖ್ಯವನ್ನು ಲೆಕ್ಕಿಸದೆ ಈ ಸಂಸ್ಥೆಗೆ ಬಂದಾಗ ಖುಷಿಯನ್ನು ಪಡ್ತಾರೆ. ಯಾವುದು ಹಾಗೆ ಸಂಘಟನೆಯ ಶ್ರೇಷ್ಠತೆ ಏನು ಹೇಳಿದರೆ, ಅಲ್ಲಿಗೆ ಹೋದಾಗ ಕಾರ್ಯಕರ್ತನಿಗೆ ಖುಷಿ ಆದರೆ ಆ ಸಂಸ್ಥೆ ಆರೋಗ್ಯ ಸರಿ ಉಂಟು ಹೇಳಿ.
ಸರ್, ನನಗೆ ನಿಜ ಅದೇ ಯಕ್ಷಗಾನ ಕಲಾರಂಗದ ಒಂದು ಅಂದರೆ ನಾವು ಗುರುತಿಸಲೇಬೇಕಾಗಿರೋ ಅಥವಾ ಸಪರೇಟ್ ಮಾಡಬೇಕಾಗಿರೋದು ಒಂದೇ, ಇಲ್ಲಿ ಕೆಲಸ ಮಾಡಲಿಕ್ಕೂ ಖುಷಿ ಪಡ್ತಾರೆ, ದಾನ ಮಾಡೋದಕ್ಕೂ ಖುಷಿ ಪಡ್ತಾರೆ. ಸೊ ಆ ಒಂದು ಖುಷಿಯ ಹಿನ್ನೆಲೆ ಏನು?
ಸಮಾಜ ನಮ್ಮನ್ನು ಸೂಕ್ಷ್ಮವಾಗಿ ನೋಡ್ತಾ ಇರ್ತದೆ, ನಮ್ಮ ನಡವಳಿಕೆಯನ್ನು. ಒಂದು ಕಾರ್ಯಕ್ರಮ ಆಗುವಾಗ ನಾವು ಹೇಗೆ ವರ್ತಿಸ್ತದೆ ಎಂಬುದನ್ನು ನಮ್ಗೆ ಎಷ್ಟೋ ಜನ ಆಡಿಯನ್ಸ್ ಹೇಳೋದುಂಟು, ನಮಗೆ ಕಲಾರಂಗನ ಕಾರ್ಯಕ್ರಮ ನೋಡುವಾಗ ಖುಷಿ ಆಗ್ತದೆ, ನೀವು ಯಾರು ಕೂಡ ಸ್ಟೇಜಲ್ಲಿ ಕೂತ್ಕೊಳ್ಳಿಕ್ಕೆ ತಯಾರಿಲ್ಲ, ನೀವು ಎದುರಿಗೆ ಫೋಟೋಕ್ಕೆ ಬರಲಿಕ್ಕೆ ತಯಾರಿಲ್ಲ. ಇದು ನನಗೆ ಗೊತ್ತದ್ದು ಮತ್ತೆ ಅಂದರೆ ಜನರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನಾವು ಸಮಾಜದ ಸೇವಕರು ಎಂಬ ಭಾವ ನಮ್ಮಲ್ಲಿರಬೇಕು. ನಾನು ಸೇವೆ ಮಾಡ್ತೇನೆ ಎಂಬ ಅಹಂಕಾರ ಇರಬಾರ್ದು. ನಾನು ಸಮಾಜಕ್ಕೆ ಏನಾದರೂ ಉಪಕಾರ ಮಾಡಿ ಖುಷಿಯನ್ನು ಪಡಬೇಕು. ಹೀಗೆ ಸಮಾಜಕ್ಕೆ ಒಂದಷ್ಟು ಸೇವೆ ಮಾಡಿ ಖುಷಿ ಪಡುವ ಮಂದಿ ಇದ್ದಾರೆ. ಮತ್ತು ನಾವು ಎಲ್ಲರೂ ಸಮಾನರು. ಇಲ್ಲಿ ನಾನು ಈಗಾಗಲೇ ಹೇಳಿದೆ, ಅಧ್ಯಕ್ಷರು ನಾನು ಮೇಲೆ, ಕಾರ್ಯದರ್ಶಿ ನಾನು ಮೇಲೆ. ಎಷ್ಟೋ ಸಲ ನನಗೆ ಮುಜುಗರ ಆಗ್ತದೆ, ನಾನು ಹೆಚ್ಚು ಕಾಣಿಸಿಕೊಳ್ತೇನೆ, ನಾನು ಸ್ವಲ್ಪ ಹೆಚ್ಚು ಮಾತಾಡ್ತೇನೆ, ಆದ್ದರಿಂದ ಆದರೆ ಸಂಸ್ಥೆ ಯಾರಾದರೂ ಒಂದು ಮುಖವಾಣಿ ಬೇಕಲ್ಲ, ನನಗೂ ಮುಜುಗರ ಆಗ್ತದೆ. ಯಾಕಂದರೆ ನನ್ನಷ್ಟೇ ಅಥವಾ ನನಗಿಂತಲೂ ಹೆಚ್ಚು ಕೆಲಸ ಮಾಡಿದಂಥ ಕಾರ್ಯಕರ್ತರಿದ್ದಾರೆ. ನನಗೆ ಆ ಮುಜುಗರ ಒಳಗೆ ಇದೆ, ಅದು ಇರಬೇಕು. ಒಬ್ಬ ಲೀಡರ್ ಆದವನಿಗೆ ಪ್ರತಿಯೊಬ್ಬರ ಬಗ್ಗೆಯೂ ಗೌರವ ಇರಬೇಕು. ಅದು ಮೂಲತಃ ನನ್ನಲ್ಲಿದೆ. 40 ಜನವು ಅಷ್ಟು ತಮ್ಮ ಮಿತಿಯಲ್ಲಿ ಗರಿಷ್ಠ ಕೆಲಸ ಮಾಡಿದರೆ ಇಷ್ಟು ಎತ್ತರಕ್ಕೆ ಬೆತ್ತು. ಮತ್ತು ಪ್ರತಿಯೊಬ್ಬರಿಗೂ ಒಂದು ಗೌರವವನ್ನು ಕೊಡಬೇಕು, ಅವರು ಅಪೇಕ್ಷಿಸುವಷ್ಟೇ.
ನಾವು ಅವರನ್ನು ಗೌರವಿಸಬೇಕು, ಕಾರ್ಯಕರ್ತರನ್ನ. ಅದು ಇಲ್ಲಿಯ ಲೀಡರ್ಸ್ಗಳಲ್ಲಿ ಅಧ್ಯಕ್ಷ ಇರ್ಬೋದು, ಕಾರ್ಯದರ್ಶಿ ಮಾಡ್ತಾರೆ. ಮತ್ತು ಯಾರೂ ಕೂಡ ನಾವು ಈ ಪದಕ್ಕಾಗಿ ಕೆಲಸ ಮಾಡುವವರಲ್ಲ, ಕೆಲಸದಿಂದ ಖುಷಿ ಪಡುವವರು. ನೀವು ನಂಬಲಿಕ್ಕಿಲ್ಲ, ಈ ಜಾಗ ತಗೊಳ್ಳುವಾಗ ನಮಗೆ 2 ಕೋಟಿ ವಿನಿಯೋಗಿಸಬೇಕಾಯಿತು. ಲಕ್ಷ ಲಕ್ಷ ರೂಪಾಯಿಯನ್ನು ಕಾರ್ಯಕರ್ತರು ಕಿಸೆಯಿಂದ ಹಾಕಿದ್ದಾರೆ. ಬಹುಶಃ ಯಾವ ಸಂಸ್ಥೆಯಲ್ಲೂ ಇರಲಿಕ್ಕಿಲ್ಲ. ನಿಮಗೆ ಆ ಫಿಗರ್ ಪೂರ್ತಿ ಹೇಳಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಅಷ್ಟು ದೊಡ್ಡ ಮೊತ್ತವನ್ನು ಹಾಕಿ ಒಂದು ಸಂಕಷ್ಟವನ್ನು ನಾವು ನಿವಾರಿಸಿದ್ದೇವೆ. ಸಂಕಟ ಆಗಿತ್ತು, ಹೇಗೆ ಈ ಜಾಗ ಖರೀದಿಸುವುದು, ಖರೀದಿಸಿದ್ರೆ ಈ ಬಿಲ್ಡಿಂಗ್ ಆಗ್ತಿರ್ಲಿಲ್ಲ. ಸೊ ಇಂಥ ಇನ್ನು ಪ್ರತಿ ವರ್ಷ ಇಲ್ಲಿ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಪ್ರತಿ ವರ್ಷ ದೊಡ್ಡ ಮೊತ್ತದ ದೇಣಿಗೆಯನ್ನು ಕೊಡ್ತಾ ಇದ್ದಾರೆ. ಅದು ದಾನಿಗಳಿಗೆ ಏನಾಗ್ತದೆ, ಇಂಡೈರೆಕ್ಟ್ ಆಗಿ ಅದು ಒಂದು ಮೆಸೇಜ್ ಅವರಿಗೆ, ಓ ಇಲ್ಲಿಯ ಕಾರ್ಯಕರ್ತರು ಪ್ರಾಮಾಣಿಕರಾಗಿದ್ದಾರೆ, ಕೊಡುವ ಪೈಸೆ ಪೈಸೆಯನ್ನು ಸದ್ವಿನಿಯೋಗ ಮಾಡ್ತಾರೆ. ನನ್ನ ಅಧ್ಯಕ್ಷರು ಹೇಳಿದೆ ಅಲ್ವಾ, ನಾವು ಮನೆ ಕಟ್ಟುವಾಗ ಆಗಲಿ ಜಾಗ್ರತೆ, ಅಷ್ಟು ಜಾಗ್ರತೆ, 1 ರೂಪಾಯಿ ಅಪವ್ಯಯ ಆಗ್ಲಿಕ್ಕೆ ಬಿಡುವುದಿಲ್ಲ. ನಾವು ಕೆಲಸದಿಂದ ಖುಷಿ ಪಡುವ ಒಂದು ಕುಟುಂಬ. ಆದ್ದರಿಂದ ಈ ಬಾಂಧವ್ಯ ಇದೆಲ್ಲ, ಇದು ಅಂಟನ್ನು ನಾವು ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ನಾವು ಸೇವೆ ಎಂಬ ಶಬ್ದ ಉಪಯೋಗಿಸುವುದಿಲ್ಲ, ನಾವು ಖುಷಿಯನ್ನು ಅನುಭವಿಸಿದ್ದೇವೆ. ಇದು ನಮ್ಮ ಸ್ವಾರ್ಥ. ಈ ಸಂಘಟನೆಯ ಮೂಲಕ ಖುಷಿ. ನಾಡ್ದೀಗ ಅಷ್ಟು ಮಕ್ಕಳು ಅದನ್ನು ನೋಡುವುದೇ ಒಂದು ಸಂಭ್ರಮ. ನಮ್ಮ ಒಂದು ಸೂಚನೆಯನ್ನು ಅಷ್ಟು ಚೆನ್ನಾಗಿ ಪಾಲಿಸ್ತೇನೆ. ನೀವು ಬೇಕಾದ್ರೆ ನಾಡ್ದು ನೋಡಿ, ಆ ಸಭೆ ಹೇಳಿದರೆ ಹಾಗಿರ್ತದೆ. ಹಾಗೆ ಮನೆ ಕಟ್ಟಿಕೊಟ್ಟಾಗಲೂ ಹಾಗೆ, ಆ ಮನೆ ಕಟ್ಟಿಕೊಟ್ಟ ದಿವಸ, ಉದ್ಘಾಟನೆ ದಿವಸ ಅವರ ಮುಖದಲ್ಲಿ ಕಣ್ಣಲ್ಲಿ ಒಂದು ಆನಂದ ಬಾಷ್ಪ ಬರ್ತದಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಸ್ವಾರ್ಥ, ಅದನ್ನು ನೋಡಬೇಕು, ಆ ಖುಷಿಯನ್ನು ಅನುಭವಿಸಬೇಕು ಹೇಳಿ. ಹೀಗೆ ಒಂದು ಕುಟುಂಬದ ರೀತಿಯಲ್ಲಿ ನಾವು ಇರುವುದರಿಂದ ಈ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೀಳಲಿಕ್ಕೆ ಸಾಧ್ಯ ಆಯಿತು. ವಿದ್ಯಾಪೋಷಕ ನಮಗೆ ಈ ಬಾಂಡ್, ಬಾಂಧವ್ಯಕ್ಕೆ ದೊಡ್ಡ ಒಂದು ಅಸ್ತ್ರ ಆಯಿತು, ಮಾಧ್ಯಮ ಆಯಿತು. ವಿದ್ಯಾಪೋಷಕ ಅಲ್ಲದಿದ್ದರೆ ಬಹುಶಃ ಇಷ್ಟು ಕೆಲಸ ನಮಗೆ ಇರಲಿಲ್ಲ. ವಿದ್ಯಾಪೋಷಕ ತುಂಬ ಕೆಲಸ ಕೊಟ್ಟಿತ್ತು ನಮಗೆ. ತುಂಬ ಕೆಲಸ ಕೊಟ್ಟರೆ ಸಂಸ್ಥೆಯಲ್ಲಿ ಕಾರ್ಯಕರ್ತನಿಗೆ ಆ ಸಂಸ್ಥೆ ಹೆಚ್ಚು ದೃಢವಾಗಿ ಬೆಳೀತದೆ. ನೀವು ಕಾರ್ಯಕರ್ತನಿಗೆ ಕೆಲಸವೇ ಕೊಡದೇ ಇದ್ದರೆ, ಫಂಕ್ಷನ್ ದಿವಸ ಬಾ ಒಳ್ಳೆ ರಾಜನಾಗಿ ಕೂತ್ಕೊಳ್ಳಿ ಹೇಳಿದರೆ ಅವನಿಗೆ ನನ್ನದು ಅನ್ನಿಸುವುದಿಲ್ಲ. ಅವ ಪರಿಶ್ರಮ ಪಡಬೇಕು, ಕಷ್ಟಪಡಬೇಕು. ಆಗ ಈ ಸಂಘಟನೆ ನನ್ನದು, ನಾನು ಕಟ್ಟಿ ಬೆಳೆಸಿದ್ದು ಎಂಬ ಪ್ರೀತಿ ಹುಟ್ಟುತ್ತದೆ. ಸೊ ಇದು ಬಹುಶಃ ವಿದ್ಯಾಪೋಷಕರ ದೊಡ್ಡ ಕೊಡುಗೆ ಅದು ಕಾರ್ಯಕರ್ತರಿಗೆ. ಮತ್ತು ಮಕ್ಕಳು, ನಾವು ಒಂದು ಸೂಚನೆ ಕೊಟ್ಟರೆ ಸಾಕು, ಈಗ 100 ಮಕ್ಕಳು ಬರ್ತಾರೆ ಕೆಲಸಕ್ಕೆ. ರಜೆ ದಿವಸ ಅವರೇ ಕೆಲಸ ಮಾಡೋದು. ಈಗ ಇಲ್ಲಿ ಸಂಬಳ ಕೊಟ್ಟಿರುವಂಥ 2 ಹುಡುಗಿಯರು ಮಾತ್ರ, ಮತ್ತೆಲ್ಲರೂ ಯಾರು 1 ರೂಪಾಯಿ ತಗೊಳ್ಳೋದಿಲ್ಲ, ಪೆಟ್ರೋಲ್ ಚಾರ್ಜ್ ತಗೊಳ್ಳೋದಿಲ್ಲ, ಅವರವರ ವಾಹನದಲ್ಲಿ ಹೋಗಿ ಕೆಲಸವನ್ನು ಮಾಡ್ತಾರೆ. ಇದು ಒಂದು ಯೋಗ, ಒಂದು ಕಾಲ ಹೇಳ್ತೇವಲ್ವ, ಹಾಗೆ ಈ ಕಲಾರಂಗಕ್ಕೆ ಬಂದಿದೆ. ಅದು ಹಿರಿಯರ ಒಂದು ಸಂಕಲ್ಪ ಶುದ್ಧಿ, ಎಲ್ಲ ಶ್ರೀಗಳ ಅನುಗ್ರಹ. ಎಲ್ಲರೂ ಶ್ರೀಗಳಿಗೆ ಹಣ ಕೊಡುವುದ್ರೆ ಎಲ್ಲ ಶ್ರೀಗಳು ನಮಗೆ ವಿದ್ಯಾಪೋಷಕ ಕದ್ದು ಕೊಡ್ತಾರೆ, ಲಕ್ಷ ಲಕ್ಷ, ಒಂದೆರಡಲ್ಲ. ಕೆಲವು ಪೆಜೋರ್ಷಿಗಳು ಪ್ರತಿ ವರ್ಷ ಒಂದು ಮನೆಯ ಪ್ರಾಯೋಜಕರು, ಪಲಿಮರ್ಷಿಗಳು ಕಳೆದ ವರ್ಷ ಒಂದು ಮನೆ ಕಟ್ಟಿಸಿಕೊಟ್ಟಿದ್ದಾರೆ. ಹೀಗೆ ಅದು ಸಾಮಾಜಿಕ ಧುರೀಣರಿರ್ಬೋದು ಅಥವಾ ಉದ್ಯಮಿಗಳಿರ್ಬೋದು, ಉಪನ್ಯಾಸಕರು ತಿಂಗಳ ಸಂಬಳ ಪಡುವವರು ಮನೆಯ ಪ್ರಾಯೋಜಕವನ್ನು ವಹಿಸಿಕೊಂಡಿದ್ದಾರೆ. ಹೀಗೆ ಒಂದು ಸಮಷ್ಟಿಯಾಗಿ ಖುಷಿಯನ್ನು ಪಡಲಿಕ್ಕೆ ನಮಗೆ ವಿದ್ಯಾಪೋಷಕ ಒಂದು ಮಾಧ್ಯಮ ಆಗಿದೆ. 20 ವರ್ಷ ನಿಜಕ್ಕೂ ನಮಗೆ ಅದಮಹರ್ಷಿಗಳು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದಂಥ ಒಂದು ಸಂಸ್ಥೆ. ಅದಮಹರ್ಷಿಗಳು ನಿರಂತರವಾಗಿ ನಮಗೆ ವಿಶ್ವಪ್ರಿಯ ತೀರ್ಥರು ಅನುಗ್ರಹ ಮಾಡ್ತಾ ಬಂದಿದ್ದಾರೆ. ಎಲ್ಲ ಶ್ರೀಗಳ ಆಶೀರ್ವಾದ ಇದೆ. ಉಡುಪಿಯ ಶ್ರೀಕೃಷ್ಣನ ಪೂರ್ಣ ಕೃಪೆಗೆ ಪಾತ್ರವಾಗಿದೆ.
ವಿದ್ಯಾಪೋಷಕ್ ಕಲಾರಂಗದ ಬಾಂಧವ್ಯದನ್ನು ಮತ್ತಷ್ಟು ಗಟ್ಟಿ ಮಾಡಲಿಕ್ಕೆ ನಮಗೆ ಬಹಳ ಅನುಕೂಲ ಆಗಿದೆ.
Thank you, thank you very much sir. ಇದು ನಿಜಕ್ಕೂ ಒಂದು ಸ್ಫೂರ್ತಿಯ ಕೆಲಸ. ಸೊ ನಮ್ಮ ಯುವಕರಿಗೆಲ್ಲ, ಸೊ ನಮ್ಮಂತಹ ಒಂದು ತಂಡಗಳಿಗೆ ಅಥವಾ ಯುವಕರಿಗೆ ಇದು ದೊಡ್ಡ ಒಂದು ಸ್ಫೂರ್ತಿ ಅಂತ ಹೇಳ್ತಾ ನಮಸ್ಕಾರ ಸರ್.
ನಮಸ್ತೆ.